Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನಂತೂ ಫುಲ್ಲು ಚಳಿ, ನಿದ್ದೆ ಅಂದರೆ ನಿದ್ದೆ ಮಾಡ್ತಾಯಿದ್ದೀನಿ. ಸೊ ನಮ್ಮ ಜರ್ನಿ ಸ್ಟಾರ್ಟ್ ಆಗಿತ್ತು ತುಳಜಾಪುರ ಹೋಗೋಕ್ಕೆ. ತುಳಜಾಪುರ ಹೋಗೋಕ್ಕೆ ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ವಿ. ತುಂಬ ವರ್ಷದ ಮೇಲೆ ಹೋಗ್ತಾ ಇದ್ದೀವಿ, ಒಂಥರ ಖುಷಿ. ಸೊ ಯಾವಾಗ ತಲುಪ್ತೀವೋ ತಲುಪ್ತೀವೋ ಅಂತ ಹೇಳಿ. ಸೊ ಬೆಚ್ಚಗೆ ಮಲಗಿದ್ದೆ. ನಮ್ಮ ಮನೆಯವರು ಎದ್ದೇಳು ಎದ್ದೇಳು, ಫ್ರೆಶ್ ಆಗಿ ಬೇಗ ಬೇಗ ಫ್ರೆಶ್ ಆಗು ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ಟ್ರೈನಲ್ಲೇ ಬ್ರಷ್ ಮಾಡಿಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿಲ್ಲ ಅಂದರೆ ಅದೇನೋ ಒಂಥರ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಪೇಸ್ಟು, ಬ್ರಷ್ಷು, ಸೋಪು ಎಲ್ಲ ತೊಗೊಂಡು ಬಂದಿದ್ದೆ. ಯಾಕಂದರೆ ನಾವು ತುಳಜಾಪುರ್ಗೆ ರೀಚ್ ಆಗೋ ತನಕ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಒಂದು ಹನ್ನೆರಡುವರೆ ಒಂದು ಗಂಟೆ ಆಗಿಬಿಡುತ್ತೆ. ಸೊ ಹಾಗಾಗಿ ಅಲ್ಲಿ ತನಕ ಹಾಗೆ ಕೂತ್ಕೊಳ್ಳೋಕೆ ಆಗೋದಿಲ್ಲ. ಸೊ ಇಲ್ಲೇ ಬ್ರಷ್ ಮಾಡಿ ಫ್ರೆಶ್ ಆಗಿ ಮುಖ ಎಲ್ಲ ಒರೆಸ್ಕೊಂಡು ಬೇಗ ಬೇಗ ರೆಡಿ ಆದೆ. ಹಾಗೆ ಟ್ರೈನಲ್ಲಿ ಇದ್ದಂಗೆ ನಾವು ಪಲಾವ್ ಕಟ್ಕೊಂಬಂದಿದ್ದೆ. ಸೊ ಟ್ರೈನಲ್ಲಿ ಆ್ಯಕ್ಚುಲಿ ಏನಾದರೂ ಬರ್ತಾ ಇರ್ತವೆ, ಸೊ ತೊಗೋಬೋದು ತಿನ್ಬೋದು ಅಂತ ಅನ್ಕೋತೀರ ನೀವು. ಬಟ್ ಟ್ರೈನಲ್ಲಿ ನಮಗೆ ನನಗಂತೂ ಪರ್ಸ್ನಲಿ ಏನೂ ಇಷ್ಟ ಆಗೋದಿಲ್ಲ. ಅದರಲ್ಲಿ ಟ್ರೈನಲ್ಲಿ ಈ ಟೈಮು ಏನೂ ಟಿಫನ್ ಗಿಫನ್ ಏನೂ ಬಂದಿಲ್ಲ. ಸೊ ಹಾಗಾಗಿ ನಾನು ಪಲಾವ್ ಮಾಡ್ಕೊಂಡು ಬಂದಿದ್ದು ತುಂಬಾ ಚೆನ್ನಾಗಾಯಿತು. ಅದ್ರ ಜೊತೆಗೆ ಸ್ವಲ್ಪ ಚಿಪ್ಸು, ಪಲಾವು, ಬಿಸ್ಕೆಟ್ಸು, ಆಮೇಲೆ ಬನಾನಾ ಚಿಪ್ಸು ಎಲ್ಲ ತೊಗೊಂಬಂದಿದ್ವಿ. ಪಲಾವ್ ಅಂತೂ ಸಿಕ್ಕಾಪಟ್ಟೆ ಟೇಸ್ಟ್ ಆಗಿತ್ತು. ಮತ್ತು ನಾವು ಹತ್ತುವರೆಗೆ ಸೋಲಾಪುರ್ ಇಳಿಬೇಕು. ಸೊ ಅಲ್ಲಿಂದ ಮತ್ತೆ ನಾವು ಬಸ್ ಮಾಡಿಕೊಂಡು ಬಸ್ಸಲ್ಲಿ ತುಳಜಾಪುರ ಹೋಗೋದು. ಹಾಗಾಗಿ ಬೇಗ ಬೇಗ ತಿಂಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಒಂದು ಎಂಟು ಗಂಟೆ ತನಕ ಫ್ರೆಶ್ ಆದೆ. ಅಲ್ಲಿಂದ ಎಂಟೂವರೆಗೆ ಟಿಫನ್ ತಿನ್ಕೊಂಬಿಡೋಣ, ಮತ್ತು ಬಸ್ಸಲ್ಲಿ ಅದು ಸರಿ ಆಗೋದಿಲ್ಲ ಅಂತ ಹೇಳಿ ಟಿಫನ್ ತಿನ್ಕೋತಾ ಇದ್ವಿ. ಚಿಪ್ಸ್ ಇರ್ತದಲ್ಲ, ಸುಮ್ಮನೆ ಹೋಗುತ್ತೆ. ಸೊ ನಾವು ಬೇರೆ ಎಲ್ಲೇ ಹೋಗಲಿ ಈ ಥರ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಟೇಸ್ಟೂ ಇರುತ್ತೆ, ಹೊಟ್ಟೆನೂ ತುಂಬುತ್ತೆ ಅಂತ ಹೇಳಿ. ಟ್ರೈನಲ್ಲಿ ನನಗೆ ಆಲ್ಮೋಸ್ಟ್ ನಾನು ಟೀ ಕೂಡ ಕುಡಿಯೋದಿಲ್ಲ, ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗಂತೂ ನಿಜ ಇಷ್ಟ ಆಗಲ್ಲ. ಒಂದು ಮಂಡಕ್ಕಿ, ಭೇಲ್ ಮಂಡಕ್ಕಿ ಬಂದರೆ ಇಷ್ಟಪಟ್ಟು ತಿಂತೀನಿ. ಬಟ್ ಈ ಸೈಡೆಲ್ಲ ಭೇಲ್ ಮಂಡಕ್ಕಿ ಬರೋದಿಲ್ಲ, ಅಂದರೆ ಮಹಾರಾಷ್ಟ್ರ ಸೈಡು ಆ ಥರ ಎಲ್ಲ ಬರೋದಿಲ್ಲ. ನಮ್ಮ ಕರ್ನಾಟಕದಲ್ಲಾದರೆ ಭೇಲ್ ಮಂಡಕ್ಕಿ ಅವೆಲ್ಲ ತುಂಬ ಬರ್ತವೆ, ಅದೊಂದು ಇಷ್ಟಪಟ್ಟು ತಿಂತೀನಿ.
ಫ್ರೆಂಡ್ಸ್, ಬೇಗ ತಲುಪ್ತೀವಿ ಅಂತ ಅಂದ್ಕೊಂಡ್ರೆ ಬಂದು ಇಲ್ಲಿ ನಿಂತ್ಕೊಂಡ್ಬಿಟ್ಟಿದೆ. ಸೊ ಸೋಲಾಪುರ್ಗೆ ನಾವು ಬೇಗ ರೀಚ್ ಆಗಬೇಕಾಗಿತ್ತು, ಬಟ್ ಏನೋ ನೀರು ನಿಂತ್ಕೊಂಡು ತುಂಬ ಪ್ರಾಬ್ಲಮ್ ಆಗಿದೆ ಅಂತೆ. ಸೊ ನಮ್ಮದು ಪ್ಲ್ಯಾನ್ ಎಲ್ಲ ಎಡವಟ್ಟಾಗ್ಬಿಡ್ತು. ಒನ್ ಅವರಿಂದನೂ ಟ್ರೈನ್ ಇಲ್ಲೇ ನಿಂತಿದ್ದೆ, ನಿಂತಿದ್ದ ಜಾಗದಲ್ಲಿ.
ಸೊ ನಮ್ಮನೆಯವರು ಈಗ ಆಗ ಅಂತ ಹೇಳಿ ವೇಟ್ ಮಾಡಿ ಮಾಡಿ ಮಲ್ಕೊಂಡಿದ್ದಾರೆ. ಸೊ ನನಗೂ ಒಂಥರ ರಾತ್ರಿ ಎಲ್ಲ ನಿದ್ದೆ ಸರಿ ಇಲ್ಲ, ಕಣ್ಣೆಲ್ಲ ನೋವ್ತಾ ಇದ್ದಾವೆ ಫ್ರೆಂಡ್ಸ್. ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಮತ್ತು ರಿಟರ್ನ್ ನಮಗೆ ನೈಟು ಟ್ರೈನ್ ಇದೆ. ಸೊ ಹೆಂಗೆ ಹೆಂಗೆ ಆಗುತ್ತೋ ಏನು, ತಲೆ ಕೆಟ್ಟೋಗ್ಬಿಟ್ಟಿದೆ. ಜನ ಎಲ್ಲ ಪಾಪ ಕಂಗಾಲಾಗ್ಬಿಟ್ಟಿದ್ದಾರೆ, ಯಾವಾಗ ಹೊರಡುತ್ತೋ ಹೊರಡುತ್ತೋ ಅಂತ ಹೇಳಿ. ಸೊ ನೋಡೋಣ ಏನೇನಾಗುತ್ತೆ ಇವತ್ತಿನ ದಿನ.
ಸೊ ನೈಟೆಲ್ಲ ನಿದ್ದೆನೇ ಇರಲಿಲ್ಲ. ಯಾಕಪ್ಪ ಅಂತಂದರೆ ನನ್ನ ಮಗನಿಗೆ ಸಿಕ್ಕಾಪಟ್ಟೆ ಕಿವಿ ನೋವು. ಆ ಕಿವಿ ನೋವಿಗೆ ಅವನು ಮಲಗೇ ಇಲ್ಲ. ನಾವು ಕೂಡ ಅವನ ಜೊತೆಗೆ ಏನು ಮಾಡೋದು, ಟ್ರೈನಲ್ಲಿ ಒಂದು ಟ್ಯಾಬ್ಲೆಟ್ಸ್ ಇಲ್ಲ ಏನಿಲ್ಲ ಅಂತ ಹೇಳಿ ಸೋಲಾಪುರ ಇಳಿದ ತಕ್ಷಣ ಫಸ್ಟ್ ನಾವು ಬಂದಿದ್ದು ಮೆಡಿಕಲು. ಇಲ್ಲಿ ಬಂದು ಪೇಯ್ನ್ ಅಂದರೆ ಕಿವಿ ನೋವಿಗೆ ಟ್ಯಾಬ್ಲೆಟ್ಸ್ ತೊಗೊಂಡ್ವಿ. ತೊಗೊಂಡ್ಬಿಟ್ಟು ಅವನಿಗೆ ಫಸ್ಟು ನುಂಗ್ಸಿದ್ವಿ. ಹಾಗೆ ಸೋಲಾಪುರದಿಂದ ತುಳಜಾಪುರ್ಗೆ ಹೋಗೋಕ್ಕೆ ಬಸ್ ಸಿಕ್ತು. ಅಲ್ಲೆಲ್ಲ ಹಿಂದಿ, ಕನ್ನಡ ಇಲ್ಲೇ ಇಲ್ಲ, ಹಿಂದಿ ಮರಾಠಿ ಮಾತಾಡೋದು. ಸೊ ಬಸ್ಸಲ್ಲಿ ಸೌತೆಕಾಯಿ ಇತ್ತಲ್ಲ, ನೋಡಿದ್ರೆ ಈಗೂ ತಿನ್ನಬೇಕು ಅನಿಸ್ತಾ ಇದೆ ನನಗೆ ಫ್ರೆಂಡ್ಸ್. ಸೌತೆಕಾಯಿ ಕೊಯ್ದು ಕೊಡು ಅಂತ ಅಂದರು. ಸರಿ ಆಯಿತು ಅಂತ ಹೇಳಿ ಚಾಕು ಎಲ್ಲ ತೊಗೊಂಬಂದಿದ್ದೆ. ಸೌತೆಕಾಯಿ ಕಟ್ ಮಾಡಿ ಉಪ್ಪು ಖಾರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಂದಿದ್ದೆ. ಈ ಥರ ಆದರೆ ನಿಜವಾಗ್ಲೂ ಖುಷಿ ಖುಷಿಯಾಗಿ ತಿನ್ ತಿನ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್ ನಾನು. ಏನೇ ಇದ್ರೂ ಮನೆ ಊಟ, ಈ ಥರ ಸೌತೆಕಾಯಿ, ಫ್ರೂಟ್ಸು ಏನಾದರೂ ಆದರೆ ಖುಷಿ ಖುಷಿಯಾಗಿ ಅದರಲ್ಲಿ ಈ ಥರ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಮನೆಯವರು ಅವರು ಒಂದು ಫುಲ್ ತೊಗೊಂಬಿಟ್ಟು ಅವರೇ ತಿನ್ಕೋತಾ ಇದ್ದಾರೆ, ನಾನು ಕಟ್ ಮಾಡಿಕೊಂಡು ತಿನ್ಕೋತಾ ಇದ್ದೀನಿ. ನನ್ನ ಮಗಳಿಗೂ ಕೆಮ್ಮು ಶೀತ, ಅವನಿಗೂ ಕಿವಿ ನೋವು, ಅವರು ಇಬ್ಬರಿಗೂ ತಿನ್ನೋಕ್ಕೆ ಕೊಟ್ಟಿಲ್ಲ ನಾನು, ಬೇಡ ಅಂತ ಹೇಳಿ ನಾನು ಇವರು ತಿನ್ಕೊಂಡ್ವಿ.
ಫ್ರೆಂಡ್ಸ್, ಫೈನಲಿ ತುಳಜಾಪುರಕ್ಕೆ ಬಂದ್ವಿ. ಇನ್ನು ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಬೇಕು ಫ್ರೆಂಡ್ಸ್. ಸೊ ಇವ್ರ ರೂಮ್ ಅವ್ರಿಗೆ ಸ್ವಲ್ಪ ಮಾತಾಡಬೇಕು,
ತಿಂದಾದಮೇಲೆ ನಾವು ಫಸ್ಟು
ಏನ್ ನಿಶಾ
ಬನ್ನಿ.
ತುಳಜಾಪುರಿಗೆ ಬಂದು ಒಂದು ಸಣ್ಣ ರೂಮ್, ಅಂದರೆ ಮನೆ ಮನೆಯಲ್ಲೇ ರೂಮ್ಸ್ ರೂಮ್ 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 ಮಾಡಿರ್ತಾರೆ.
ಯಾವ ಇದು ಇಲ್ಲೇ
ಪ್ರತಿ ಸರ್ತಿನೂ ಇಲ್ಲೇ ಬಂದು ಇರೋದು ನಾವು. ಇಲ್ಲಿ ಬಂದು ಎಲ್ಲ ಸಾಮಾನೆಲ್ಲ ಇಟ್ಟು ಅವ್ರ ಹತ್ರ ಮಾತಾಡ್ಕೊಂಡ್ವಿ. ಅಂದರೆ ನಾವೇನು ಒನ್ ಡೇ ಫುಲ್ ಇರೋದಿಲ್ಲ ಅಂತ ಹೇಳಿ. ಸೊ ನೀವು ಎಷ್ಟೊತ್ತತ್ರ ಎಷ್ಟೊತ್ತಾದರೂ ಇರಿ, ಸೆವೆನ್ ಹಂಡ್ರೆಡ್ ಅಂತ ಹೇಳಿದ್ರು. ಸರಿ ಓಕೆ, ಹೋದರೆ ಹೋಯಿತು ಅಂತ ಹೇಳಿ ಏನು ನಾವು ಜಸ್ಟ್ ಅಲ್ಲಿ ಸಾಮಾನು ಲಗೇಜ್ ಇಟ್ಟು ಸ್ನಾನ ಮಾಡ್ಕೊಂಡಿದ್ದು. ಆಮೇಲೆ ಊಟಕ್ಕೆ ನಾನು ಕಾಳು ಪಲ್ಯ, ಆಲೂಗಡ್ಡೆ ಪಲ್ಯ, ಚಪಾತಿ ತೊಗೊಂಬಂದಿದ್ದೆ. ಮಧ್ಯಾಹ್ನಕ್ಕೆ ಅದು ಊಟ ಮಾಡಿದರು.
ಫ್ರೆಂಡ್ಸ್, ತುಳಜಾಪುರಕ್ಕೆ ಬಂದು ನಾವು ಊಟ ತಂದಿದ್ವಲ್ಲ, ಅದನ್ನು ಸ್ವಲ್ಪ ತಿನ್ಕೊಂಬಿಟ್ಟು ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀನಿ. ನಮ್ಮ ಮನೆಯವರು ರೀ ನಮ್ಮ ಮನೆಯವರು ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಇಲ್ಲಿ ನೋಡಿದ್ರೆ ಫುಲ್ಲು ಮಳೆ ಬಂದು ಇವಾಗ ನಿಂತ್ಕೊಂಡಿದೆ ಫ್ರೆಂಡ್ಸ್. ಹಾಗೆ ಇವತ್ತು ನವರಾತ್ರಿ ಮೂರನೇ ದಿನ. ಸೊ ಮೂರನೇ ದಿನ ಬ್ಲೂ ಸ್ಯಾರಿ ಉಡಬೇಕು. ಸೊ ನಾನು ಬ್ಲೂ ಸ್ಯಾರಿ ತೊಗೊಂಡು ಬಂದಿದ್ದೆ. ಆ್ಯಕ್ಚುಲಿ ಈ ಸ್ಯಾರಿ ಉಟ್ಟೋದು ನಂದು ಇರಲಿಲ್ಲ, ಬೇರೆ ಬ್ಲೂ ಸ್ಯಾರಿ ಇತ್ತು. ಸೊ ಅದು ಬ್ಲೌಸ್ ಸಿಗಲಿಲ್ಲ ಅಂತ ಹೇಳಿ ನಾನು ಈ ಬ್ಲೂ ಸ್ಯಾರಿ ತೊಗೊಂಡು ಬಂದೆ ಫ್ರೆಂಡ್ಸ್. ಹೇಗೆ ಕಾಣಿಸ್ತಿದ್ದೀನಿ ಫ್ರೆಂಡ್ಸ್? ಚೆನ್ನಾಗಿ ಕಾಣ್ತಾ ಇದ್ದೀನ? ಅದರಲ್ಲೂ ಈ ನವರಾತ್ರಿ ಟೈಮಲ್ಲಿ ನಾನು ತುಳಜಾಪುರ ದೇವಿ ದರ್ಶನ ಮಾಡ್ತಾ ಇದ್ದೀನಲ್ಲ, ಅದು ತುಂಬಾ ಖುಷಿ ಆಗ್ತಾ ಇದೆ. ಸೊ ನೋಡಿ, ಮನೆಯವ್ರಿಗೂ ಸುಸ್ತಾಗ್ತೈತೇನ್ರಿ? ಹ್ಞೂ ರೀ, ಸುಸ್ತಾಗ್ತೈತಾ?
ಇಲ್ಲ ನಡಿಯಮ್ಮ, ಬೇಗ ಬೇಗ ನಡ್ರಿ.
ಮಳೆ ಬರ್ತಾ ಇತ್ತಲ್ಲಪ್ಪೋ, ಮಳೆಯಲ್ಲಿ ಹೆಂಗೆ ಹೋಗೋದು, ನಡ್ಕೊಂಡು ಹೋಗ್ಬೇಕು.
ಮಳೆ ಬಿಡದ್ ಕೆಳಗೆ ಹೋಗಿ ನಿಂತ್ಕೊಂಡ್ರೆ ಯಾರಿಗೆ ಸತಿ.
ಇನ್ನು ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಈಗೂ ಹನಿ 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 ಮಳೆ ಬೀಳ್ತಾ ಇತ್ತು. ನಾನು ಇದೇ ಫಸ್ಟು ಫ್ರೆಂಡ್ಸ್ ತುಳಜಾಪುರದಲ್ಲಿ ಮಳೆ ಬರೋದು, ಹಾಗೆ ತಂಪು ವಾತಾವರಣ ನೋಡಿರೋದು. ಇಲ್ಲ ಅಂತ ಅಂದರೆ ಬೇಸಿಗೆಯಲ್ಲಿ ಬರ್ತಾಯಿದ್ವಿ ಏಪ್ರಿಲ್ ಮೇಲಿ, ಸಿಕ್ಕಾಪಟ್ಟೆ ಬೇಸಿಗೆ ಫ್ರೆಂಡ್ಸ್.
ನಾನೇನಪ್ಪ ಅಂತಂದರೆ ಅಂದರೆ ದರ್ಶನಕ್ಕೆ ತುಂಬ ಇವಾಗ ನವರಾತ್ರಿ ಬೇರೆ ನಡೀತಾ ಇದೆ, ದಿನಕ್ಕೊಂದೊಂದು ಅಲಂಕಾರ ಹಾಕ್ತಾರೆ ದೇವಿಗೆ. ಉಡಕ್ಕಿ ಸಾಮಾನು, ಸೀರೆ, ಉಡಕ್ಕಿ ಸಾಮಾನು ಎಲ್ಲ ತೊಗೊಂಡ್ವಿ, ತೊಗೊಂಡು ಹೋಗ್ತಾ ಇದ್ದೀವಿ.
ಸೀರೆ, ಉಡಕ್ಕಿ ಸಾಮಾನು ತೊಗೊಂಡ್ವಿ.
ಎಷ್ಟು ಜನ ಜಾತ್ರೆ ಇರುತ್ತೋ ಅಂತ ನಂದು ಅದು ಯೋಚನೆ. ಯಪ್ಪೋ ಎಷ್ಟು ಜನ ಇರ್ತಾರೋ, ನಮ್ಮ ದರ್ಶನ ಯಾವಾಗ ಆಗುತ್ತೋ ನಮಗೆ. ಮತ್ತು ಟ್ರೈನ್ ಟ್ರೈನ್ ರಿಸರ್ವೇಷನ್ ಇದೆ, ಅಲ್ಲಿ ನಾವು ಹೋಗ್ತೀವೋ ತಲುಪ್ತೀವೋ ಇಲ್ವೋ ಏನೇನೋ ಒಂಥರ ಎಡವಟ್ಟು ಮಾಡ್ಕೊಂಡ್ಬಿಟ್ಟಿದ್ವಿ ಟ್ರೈನ್ ಲೇಟ್ ಆಗಿರೋದ್ರಿಂದ. ಏನಪ್ಪ ಅಂತಂದರೆ ನಾವು ಆನ್ಲೈನ್ ರಿಸರ್ವೇಷನ್ ಮಾಡ್ಕೊಂಡಿದ್ವಿ, ಅಂದರೆ ದರ್ಶನಕ್ಕೆ ಆನ್ಲೈನ್ ಮುಖಾಂತರ ನಾವು ಟಿಕೆಟ್ ಎಲ್ಲ ಮಾಡ್ಕೊಂಡಿದ್ವಿ. ಹಾಗಾಗಿ ನಮಗೆ ಈ ರೂಟಲ್ಲಿ ಹೋಗಿ ನೀವು ಆನ್ಲೈನಲ್ಲಿ ಟಿಕೆಟ್ ಎಲ್ಲ ಮಾಡ್ಕೊಂಡಿದ್ದೀರಲ್ಲ ಅಂತ ಹೇಳಿ ಒಬ್ಬರಿಗೆ ಮುನ್ನೂರು ರೂಪಾಯಿ, ನಾಲ್ಕು ಜನಕ್ಕೆ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ನಾವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ. ಅಂದರೆ ಫ್ರೀ ಇದ್ದಾಗ ಓಕೆ ಅಂತೆ, ಬಟ್ ಈ ಥರ ದಸರಾ ಟೈಮಲ್ಲಿ ಫುಲ್ಲು ರಶ್ ಇರುತ್ತಲ್ಲ, ಸೊ ಟಿಕೆಟ್ ಕೂಡ ಮಾಡಿದ್ದಾರೆ. ಇನ್ನು ಸಾವಿರ ರೂಪಾಯಿದು ಕೂಡ ಇದೆ ಟಿಕೆಟು, ಬಟ್ ನಾವು ಸಾಕು ಮುನ್ನೂರು ರೂಪಾಯಿದು ಅಂತ ಹೇಳಿ ಮುನ್ನೂರು ರೂಪಾಯ್ದು ಮಾಡ್ಕೊಂಡಿದ್ವಿ. ಓಕೆ, ಮುನ್ನೂರು ರೂಪಾಯಿದಾದ್ರೂ ನಾವು ತುಂಬ ಆರಾಮಾಗಿ ದರ್ಶನಕ್ಕೆ ಹೋದ್ವಿ. ಒಳಗಡೆ ದೇವರ ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ನಿಜವಾಗ್ಲೂ ತುಂಬಾ ರಶ್ ಇತ್ತು. ರಶ್ ಅನ್ನೋದಕ್ಕಿಂತ ಅಲಂಕಾರ ಅಂತೂ ಸಿಕ್ಕಾಪಟ್ಟೆ ವೆರೈಟಿಯಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ನನಗೆ ನಿಜವಾಗ್ಲೂ ಪದೇ ಪದೇ ಹೇಳ್ತಾ ಇದ್ದೀನಿ, ನವರಾತ್ರಿ ಟೈಮಲ್ಲಿ ನಾನು ತುಳಜಾಪುರಕ್ಕೆ ಬಂದು ನಮ್ಮ ಮನೆ ದೇವ್ರ ದರ್ಶನ ಮಾಡ್ಕೋತಾ ಇದ್ದೀನಿ ಅನ್ನೋದು ಒಂದು ತುಂಬಾ ಖುಷಿ ನನಗೆ. ಅದರಲ್ಲೂ ತುಂಬ ವರ್ಷಗಳ ನಂತರನೇ, ಒಂದು ಏಳು ವರ್ಷ ಆದಮೇಲೆ ನಾವು ಬಂದಿದ್ದು. ಸೊ ಪ್ರತಿ ವರ್ಷ ವರ್ಷ ಹೋಗ್ತಾ ಇದ್ವಿ. ಯಾಕೋ ಗೊತ್ತಿಲ್ಲ, ಹೋಗಬೇಕು ಅಂತ ಅಂದಾಗೆಲ್ಲ ಹೋಗೋಕ್ಕೆ ಆಗಿರಲಿಲ್ಲ ಫ್ರೆಂಡ್ಸ್. ಸೊ ನವರಾತ್ರಿ ಟೈಮಲ್ಲಿ ಬಂದಿರೋದೇ ನನಗೆ ಒಂಥರ ಖುಷಿನೇ ಖುಷಿ. ಒಳಗಡೆ ನಮ್ಮದು ದರ್ಶನ ತುಂಬ ಚೆನ್ನಾಗಾಯಿತು. ದೇವಿಗೆ ಅಲಂಕಾರ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ಬಟ್ ಒಳಗಡೆ ನಾವು ಯಾವುದೇ ವೀಡಿಯೋ ಮಾಡೋ ಹಾಗಿರಲ್ಲ, ಸೊ ಹಾಗಾಗಿ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಒಳಗಡೆ ಹೊರಾಂಗಣದಿಂದ ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು. ಮುಂದ್ಗಡೆ ಗರ್ಭಗುಡಿನ ಎಂಟ್ರಿನೇ ನಾವು ನಿಂತ್ಕೊಂಡು ದೇವಿಗೆ ನೋಡಿ, ಸೊ ಭಕ್ತಿಯಿಂದ ನಮಸ್ಕರಿಸಿ ಕಣ್ಣು ತುಂಬ ಬಂತು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಆ್ಯಕ್ಚುಲಿ ಈ ಟೈಮಲ್ಲಿ ಟಿಕೆಟ್ ಬುಕ್ ಮಾಡಿಸಿದ್ದು ನಾನು ಎಷ್ಟು ಜನ ಜಂಗುಳಿ ಇರುತ್ತೋ ಅಂತ ತುಂಬ ಭಯ ಪಡ್ಕೊಂಡ್ಬಂದ್ಬಿಟ್ಟೆ. ಒಂದು ಕಡೆ ನಮಗೆ ಆನ್ಲೈನ್ ಟಿಕೆಟು ಮುಖಾಂತರ ಬೇಗನೂ ದರ್ಶನ ಆಯಿತು. ಇನ್ನೊಂದು ಕಡೆ ಈ ಕಡೆ ತುಂಬ ಮಳೆ ಇರೋದ್ರಿಂದ ಸ್ವಲ್ಪ ರಶ್ ಕಡಿಮೆ ಇದೆ ಅಂತ ಹೇಳಿದ್ರು. ಐದನೇ ದಿನ ಅಲಂಕಾರಕ್ಕಂತೂ ಸಿಕ್ಕಾಪಟ್ಟೆ ಕಾಲಿಡೋಕ್ಕೂ ಜಾಗ ಇರಲ್ಲಂತೆ, ಅಷ್ಟು ಜನ ಜಾತ್ರೆ ಥರ ಇರುತ್ತೆ ಅಂತ ಹೇಳಿದ್ರು ಅಲ್ಲಿ. ಹಾಗೆ ಇಲ್ಲಿ ಸೈಡಲ್ಲಿ ದೇವಿಗೆ ಮತ್ತು ದೇವಸ್ಥಾನದ ಒಳಗಡೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿದೆ. ಹೊರಗಡೆನೂ ಅಷ್ಟೇ ತುಂಬ ಚೆನ್ನಾಗಿ ದೇವರನ್ನೆಲ್ಲ ಕೂರಿಸಿ ಈ ಥರ ಹೂವಿಂದ ಅಲಂಕಾರ ಮಾಡಿದರು. ನಿಜವಾಗ್ಲೂ ಈ ದಸರಾ ಅಂತ ಅಂದರೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ, ಸೊ ಪ್ರತಿಯೊಂದು ಊರ ಕಡೆನೂ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ದಸರಾ ಹಬ್ಬ ಮಾಡ್ತಾರೆ. ಹಾಗೆ ನಾವು ಒಳಗಡೆ ಎಲ್ಲ ನೋಡಿಕೊಂಡು ನಮಸ್ಕಾರ ಮಾಡಿ ಹೊರಗಡೆ ಬಂದು ಇನ್ನು ದೇವರ ಸ್ಥಳದಲ್ಲಿ ಪ್ರಸಾದ ತಗೊಳ್ಳೋದೊಂದು ಇರುತ್ತೆ. ಸೊ ಖಾರ ಅಂದರೆ ಮಂಡಕ್ಕಿ ಎಲ್ಲ ತೊಗೊಂಡು ತೊಗೊಂಡಿದ್ವಿ ಪ್ರಸಾದ. ಹಾಗೆ ಇಲ್ಲಿ ಪೇಡ ಪ್ರಸಾದ ಅಂತ ಹೇಳಿ ಪೇಡೆಗಳು ಸಿಗುತ್ತೆ. ಸೊ ಇದೆಲ್ಲ ತೊಗೊಳ್ತಾ ಇದ್ವಿ. ಹಾಗೆ ಇದು ತುಳಜಾಪುರದ ಅಂಬಾಭವಾನಿ ದೇವಸ್ಥಾನದ ದ್ವಾರ ಬಾಗಿಲು. ತುಂಬ ಚೆನ್ನಾಗೇ ಕಾಣ್ತಾ ಇತ್ತು ನಿಜವಾಗ್ಲೂ. ಹಾಗೆ ಇಲ್ಲಿ ಸ್ಪೆಷಲ್ ಒಂದು ಚಿಕ್ಕಿ ಬಳೆ ಅಂತ ಸಿಗುತ್ತೆ. ಸೊ ಅಲ್ಲಿ ಹೋದಾಗ ಒಂದು ಎರಡೆರಡಾದರೂ ನಾವು ತೊಗೊಂಡು ಬರ್ತೀವಿ. ಇಲ್ಲಿ ಅಜ್ಜಿ ಹತ್ರ ನಾವು ಬಳೆ ಹಾಕ್ಕೊತಾ ಇದ್ವಿ. ಒಂದು ಸಣ್ಣದು ಒಂದು ದೊಡ್ಡದು ಇತ್ತು. ನೋಡಿ ಇಡೀ ಒಂದು ಸಣ್ಣದು ಒಂದು ದೊಡ್ಡದು ಇದೆ ಅಂತ ಹೇಳ್ತಾ ಇದ್ದೆ. ಹಾಗೆ ಅವರೇ ಉಡಿಸ್ತಾ ಇದ್ರು. ಈ ಥರ ಬಳೆ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ, ಹಸಿರು ಬಳೆ, ಅದ್ರ ಮೇಲೆ ಎಲ್ಲೋ ಎಲ್ಲೋ ಎಲ್ಲೆಲ್ಲೋ ಡಾಟು, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾ ಇತ್ತು. ನಾನಂತೂ ಸಿಕ್ಕಾಪಟ್ಟೆ ಖುಷಿ ಅಂದರೆ ಖುಷಿ ನನಗೆ. ಹಾಗೆ ಇವತ್ತಿನ ದಿನ ಬ್ಲೂ ಸ್ಯಾರಿ ವೇರ್ ಮಾಡೋದಿತ್ತು. ಸೊ ಬ್ಲೂ ಸ್ಯಾರಿ, ಸೊ ನೀಲಿ ಸ್ಯಾರಿ ಕೂಡ ನಾನು ಉಡ್ಕೊಂಡು ಹೋಗಿದ್ದೆ. ಹಾಗೆ ನಮ್ಮ ಮನೆಯವರು ವ್ಯಾನಿಗೆ ಬೈಕಿಗೆ ಎಲ್ಲ ಈ ಥರ ತೊಗೊಂಡು ಕಟ್ಟೋಣ ಗಾಡಿಗಳಿಗೆ ಅಂತ ಹೇಳಿ ನೋಡ್ತಾಯಿದ್ರು. ಅದೇನೇನು ತೊಗೋತೀರೋ ತೊಗೊಳ್ರಿ ಒಟ್ಟಿನಲ್ಲಿ ಅಂತ, ನಂಗೆ ಏನಾದರೂ ಬೇಕು ಅಂತಂದರು. ಸೊ ಇನ್ನೇನು ತೊಗೊಳೋದು ಫ್ರೆಂಡ್ಸ್, ಪ್ರಸಾದ ತೊಗೊಂಡ್ವಿ, ಬಳೆ ಹಾಕ್ಕೊಂಡ್ವಿ, ಒಂದು ಎರಡೆರಡು ಬಳೆ ಹಾಕ್ಕೊಂಡ್ವಿ. ಊರಿಗೆ ಏನು ಬೇಕೋ ಎಲ್ಲ ತೊಗೊಂಡ್ರು. ಸೊ ಮತ್ತು ಇದೆಲ್ಲ ನೋಡ್ಕೋತಾ ನೋಡ್ಕೋತಾ ಹಾಗೆ ಇನ್ನೇನು ಮಳೆ ಫುಲ್ ಬರೋ ಥರ ಆಗಿಬಿಟ್ಟಿತ್ತು ಕ್ಲೈಮೇಟು. ಮತ್ತು ರೂಮಿಗೆ ಹೋಗಿಬಿಡೋಣ ಅಂತ ಹೇಳಿದ್ವಿ. ಸೊ ಮಕ್ಕಳು ಏನಾದರೂ ತಿನ್ಕೊಳ್ಳಿ ಅಂತ ಹೇಳಿ ಹೋಟ್ಲಲ್ಲಿ ನೋಡ್ತಾ ಇದ್ದೀವಿ, ಏನಾದರೂ ಸಿಗುತ್ತಾ ಸ್ನ್ಯಾಕ್ಸ್ ಐಟಮು ಅಂತ ಹೇಳಿ. ಸೊ ಫೈನಲಿ ಒಂದು ಹೋಟ್ಲಿಗೆ ಬಂದ್ವಿ. ಇಲ್ಲಿ ದೋಸೆ ನೋ ಆರ್ಡ್ರ್ ಹೇಳಿದರು. ಆ ದೋಸೆ ನೋಡಿದ್ರೇ ಒಂಥರ ಇತ್ತು. ಅದು ತಿಂದು ನೋಡಿದ್ರೆ ಹುಳಿ ಅಂದರೆ ಹುಳಿ ಫ್ರೆಂಡ್ಸ್. ವೇಟರ್ಗೆ ಹೇಳಿ ತುಂಬ ಹುಳಿ ಇದೆ ಅಂತ ಹೇಳಿ ನಾವು ತಿಂದೇ ಇಲ್ಲ, ಸ್ವಲ್ಪನೂ ಟೇಸ್ಟ್ ಇರಲಿಲ್ಲ. ಅದಕ್ಕೆ ಫ್ರೆಂಡ್ಸ್ ನಾನು ಎಲ್ಲಿ ಹೋದ್ರೂ ಅಂದರೆ ಹೊಟ್ಟೆಗೆ ಹೊಟ್ಟೆ ಹೊಟ್ಟೆಗೆ ಚೆಂದ ಊಟ ಹೋಗಿಬಿಟ್ರೆ ನಾವು ಜರ್ನಿ ಮಾಡಬಹುದು, ಎಷ್ಟೇ ಆದರೂ ಓಡಾಡ್ಬೋದು. ಹಾಗೆ ಅದಕ್ಕಾಗಿ ನಾವು ಅಷ್ಟೆಲ್ಲ ಅಡುಗೆಗಳನ್ನು ಮಾಡ್ಕೊಂಡು ಬಂದುಬಿಡ್ತೀವಿ. ಸೊ ನಾನು ಮಾಡ್ಕೊಂಡು ಬಂದಿರಲಿಲ್ಲ ಅಂದರೆ ಟ್ರೈನಲ್ಲೂ ನಮಗೆ ಏನೂ ಟಿಫನ್ ಗಿಫನ್ ಸಿಕ್ಕಿರಲಿಲ್ಲ. ಪಲಾವ್ ತಿನ್ಕೊಂಡ್ವಿ, ಮಧ್ಯಾಹ್ನಕ್ಕೆ ಚಪಾತಿನೂ ಕೂಡ ತಿನ್ಕೊಂಡ್ವಿ. ಇನ್ನು ಸಂಜೆಗೆ ಖಾರ ಮಂಡಕ್ಕಿ, ಈರುಳ್ಳಿ ಚಾಕು ಎಲ್ಲ ತೊಗೊಂಡು ಬಂದಿದ್ವಿ. ಅದನ್ನು ಕೂಡ ನಾನು ಈರುಳ್ಳಿ ಎಲ್ಲ ಕಟ್ ಮಾಡಿ ಖಾರ ಮಂಡಕ್ಕಿ ಸ್ವಲ್ಪ ಸ್ವಲ್ಪ ಎಲ್ಲರೂ ಸೇರಿ ತಿಂದ್ವಿ. ಈ ಥರ ನಾವು ತೊಗೊಂಬಂದುಬಿಟ್ರೆ ನಮಗೆ ಹೊರಗಡೆ ಏನೂ ತಿನ್ನಬೇಕು ಅಂತ ಅವಶ್ಯಕತೆಯೂ ಇರೋಲ್ಲ. ಒಂದು ಟೀ ಕಾಫಿ ಏನಾದರೂ ಕುಡಿದ್ರೆ ಸಾಕಾಗ್ಬಿಡುತ್ತೆ. ಇದು ನೋಡಿ, ಈ ಥರ ಖಾರ ಮಂಡಕ್ಕಿಗೆ ಕ ಹಸಿ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡು ತಿಂತಾ ಇದ್ದರೆ ನಿಜವಾಗ್ಲೂ ತಿಂತಾನೇ ಇರಬೇಕು ಅನಿಸುತ್ತೆ. ಸೊ ಇನ್ನೂ ಸ್ವಲ್ಪ ಈರುಳ್ಳಿ ತರಬೇಕಿತ್ತು ಅಂತ ಅನ್ನಿಸ್ತು ಫ್ರೆಂಡ್ಸ್. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಇನ್ನು ಇಲ್ಲಿಂದ ನಾವು ಹೊರಡ್ತೀವಿ ಸೋಲಾಪುರಕ್ಕೆ. Okay friends, bye bye, take care.